ಇಂದು ಧಾರವಾಡದಲ್ಲಿ ಮದ್ಯ ಮಾರಾಟಗಾರರು 2024-25ನೇ ಸಾಲಿನ ಆಯವ್ಯಯಕ್ಕೆ ಸಂಬಂಧಪಟ್ಟ ಮನವಿಗಳನ್ನು ಮಾನ್ಯ ಮುಖ್ಯಮಂತ್ರಿ ಅವರಿಗೆ ಮಾನ್ಯ ಜಿಲ್ಲಾಧಿಕಾರಿಯವರು ಧಾರವಾಡ ಜಿಲ್ಲೆಯವರ ಮೂಲಕ ಕಳುಹಿಸಲು ಕೋರಿ ಮನವಿ ಪತ್ರವನ್ನ ಸಲ್ಲಿಸಿದ್ದರು. ಈ ಚಿಲ್ಲರೆ ಮದ್ಯ ಮಾರಾಟಗಾರರ 2024-25ನೇ ಸಾಲಿನ ಆಯವ್ಯಯಕ್ಕೆ ಸಂಬಂಧಪಟ್ಟ ಬೇಡಿಕೆಗಳನ್ನು ಈ ಪತ್ರದೊಂದಿಗೆ ಲಗತ್ತಿಸುತ್ತೇವೆ. ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಯವರಿಗೆ, ಮಾನ್ಯ ಅಬಕಾರಿ ಸಚಿವರಿಗೆ ತಾವು ನಮ್ಮ ಬೇಡಿಕೆಗಳನ್ನು ಕಳುಹಿಸಲು ಸೂಕ್ತ ಕ್ರಮ ಕೈಗೊಳ್ಳುವಂತೆ ವಿನಂತಿಸುತ್ತಿದ್ದೇವೆ. ತಮ್ಮ ಹಲವಾರು ಬೇಡಿಕೆಗಳನ್ನು ಈಡೇರಿಸುವ ಜೊತೆಗೆ ಅಬಕಾರಿ ಇಲಾಖೆ ಸಚಿವರು ಹಾಗೂ ಅಧಿಕಾರಿಗಳಿಂದ ಮಿತಿ ಮೀರಿರುವ ಕಿರುಕುಳ ಕಡಿಮೆ ಮಾಡಿ ಸಹಜ ವ್ಯಾಪಾರಕ್ಕೆ ಅವಕಾಶ ಮಾಡಿಕೊಡಬೇಕು ಎಂದು ಮನವಿ ಮಾಡಿದರು. ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಅಬಕಾರಿ ಸಚಿವರು ಆರ್ಥಿಕ, ಅಬಕಾರಿ ಮತ್ತು ಪೊಲೀಸ್ ಇಲಾಖೆಯ ಸಭೆ ಆಯೋಜಿಸಿ ಮದ್ಯ ಮಾರಾಟಗಾರರ ಬೇಡಿಕೆ ಮತ್ತು ಸಮಸ್ಯೆಗಳಿಗೆ ಪರಿಹಾರ ಕಲ್ಪಿಸಬೇಕು. ಆರ್ಥಿಕ ಇಲಾಖೆಯ ಜವಾಬ್ದಾರಿ ಹೊಂದಿರುವ ಮುಖ್ಯಮಂತ್ರಿಗಳೇ ಅಬಕಾರಿ ಇಲಾಖೆಯ ಉಸ್ತುವಾರಿ ವಹಿಸಿಕೊಳ್ಳಬೇಕು. ಚಿಲ್ಲರೆ ಮದ್ಯ ಮಾರಾಟದ ಮೇಲೆ ಕನಿಷ್ಠ 20% ಲಾಭಾಂಶ ನೀಡಬೇಕು. CL2ಗಳಲ್ಲಿ ಪಾನಿಕರಿಗೆ ಮದ್ಯ ಸೇವಿಸಲು ಅವಕಾಶ ನೀಡಬೇಕೆಂದು ಒತ್ತಾಯಿಸಿದರು.
ನಾವು ರಾಜ್ಯ ಮಟ್ಟದ ಫೆಡರೇಷನ್ನ ಕೋಶಾಧಿಕಾರಿ TM ರೋಡೆತ್ರಿ ಮಾತಾಡೋದು. ನಮ್ಮ ಜೊತೆಗೆ ಹುಬ್ಳಿ ಲಿಕರ್ ಅಸೋಸಿಯೇಷನ್ನ ಅಧ್ಯಕ್ಷರು ಸುನೀಲ್ ವಾಡೇಕರ್, ಉಪಾಧ್ಯಕ್ಷರಾದ ಹನುಮಂತ ನಿರಂಜನ, ಸಿದ್ದು ನಿರಂಜನ, ಕಾರ್ಯದರ್ಶಿಯಾದ ವಸಂತ್ ಶೆಟ್ಟಿ ಇವೆಲ್ಲ ಸೇರಿಕೊಂಡು ನಾನು ಸ್ಟೇಟ್ ಫೆಡರೇಷನ್ ರಿಪ್ರೆಸೆಂಟ್ ಮಾಡ್ತಾ ಇದ್ದೇನೆ. ಈಗ ನಾನು ಇಲ್ಲಿಂದ ಗೌರವಾಧ್ಯಕ್ಷನು ಕೂಡ ಇದ್ದೇನೆ. ಈಗ ನಮ್ಮ ಈ ಮಾಗಡಿಯಿಂದ ಇವತ್ತು ಮಾರ್ಚಲ್ಲೇ ಬಜೆಟ್ ನಡೀತಾ ಇದೆ. ಅದರಲ್ಲಿ ಈಗಾಗಲೇ ಸಾಕಷ್ಟು ಸಲ ನಮ್ಮ ಅಬಕಾರಿ ಸಚಿವರನ್ನಾಗಲಿ ಮುಖ್ಯಮಂತ್ರಿಗಳನ್ನು ಭೇಟಿಯಾಗಿ ನಮ್ಮ ಏನು ತೊಂದರೆಗಳನ್ನು ನಿವಾರಣೆ ಮಾಡಲಿಕ್ಕೆ ಸಾಕಷ್ಟು ಮನವಿ ಕೊಟ್ಟರು ಕೂಡ ಯಾವುದೇ ಥರನಾದ ನಮಗೆ ಅನುಕೂಲತೆ ಮಾಡಿಕೊಡ್ತಾ ಇಲ್ಲ. ನಮ್ಮಿಂದ ಸರ್ಕಾರ ನಡೀತಾ ಇದೆ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಇವತ್ತು ಈ ಒಂದು ರೇಟ್ ಏನಿತ್ತು 2 ವರ್ಷದ ಹಿಂದೆ, ಆ ಇವತ್ತು ರೇಟ್ ಡಬಲ್ ಆಗಿಬಿಟ್ಟಿದೆ. ಪ್ರತಿಯೊಂದು ಮದ್ಯದಲ್ಲಿ ಆಗಲಿ ಅಥವಾ ಬೀರದಲ್ಲಾಗಲಿ ಸಾಕಷ್ಟು ಬಡಾವಣೆ ಮಾಡಿಕೊಂಡು ತಮ್ಮ ಒಂದು ಬಜೆಟ್, ಗ್ಯಾರಂಟಿ ಬಜೆಟ್ ಗ್ಯಾರಂಟಿಗಳನ್ನ ಪೂರ್ಣ ಮಾಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಆದ್ರಿಂದ ನಮಗೆ ಏನ್ ಸಿಗಬೇಕಾಗಿದೆ, ಒಂದು ಕಾಲದಲ್ಲಿ 20% ಮಾರ್ಜಿನ್ ಇದ್ದದ್ದನ್ನ 10% ಮಾಡಿದ್ದು ಒಂದು ಸುಮಾರು 2000 ಸಣ್ಣಲ್ಲಿ ಬಿಜೆಪಿ ಗೌರ್ಮೆಂಟ್ ಇದ್ದಾಗ ಅದನ್ನ ಕಡಿಮೆ ಮಾಡಿದ್ದು ಒಂದು ದೊಡ್ಡ ಆಘಾತ ಆಗಿದೆ. ಅದರಿಂದ ಇಲ್ಲಿವರೆಗೆ ನಮ್ಮ ಒಂದು ವ್ಯವಹಾರಗಳು ಬೆಳೀತಾ ಇದ್ರು ಕೂಡ ಲೈಸೆನ್ಸ್ಗಳನ್ನ in the form of CL 7, CL 4 ಅಲ್ಲಿ ಕೊಟ್ಟು ಸುಮಾರು 3000 ಲೈಸೆನ್ಸ್ ಅಡಿಷನ್ ಆಗಿದ್ದಾವೆ. ನಮ್ಮ ಇದ್ದಂಥ ವ್ಯವಹಾರಗಳು ಕಡಿಮೆಯಾಗಿ ನಮ್ಮ ಮಾರ್ಜಿನ್ ಮೀಟ್ ಔಟ್ ಮಾಡಕ್ ಆಗ್ತಾ ಇಲ್ಲ. ಇದು ನಮ್ಗೆ ಸಿಗ್ತಾ ಇರುವ ಒಂದು 10% ಮಾರ್ಜಿನ್ ಹೇಳ್ತಾರೆ. ಅದರಲ್ಲಿ TDS ಮತ್ತೆ ಇತರೆ ಖರ್ಚುಗಳನ್ನು ವೆಚ್ಚ ಕಡಿಲಾಗಿ 8% ಮಾತ್ರ ಉಳಿತದೆ. ಹೀಗಾಗಿ ಈಗಿರುವಂತಹ ವಾತಾವರಣದಲ್ಲಿ, ಈಗಿರುವಂತಹ ತುಟ್ಟಿ ಕಾಲದಲ್ಲಿ ಅಂಗಡಿ ಬಾಡಿಗೆ, ಹುಡುಗರನ್ನ ಪಗಾರನ್ನು ಕೊಟ್ಟುಕೊಂಡು 8% ಅನ್ನು ವ್ಯವಹಾರಗಳನ್ನು ಮಾಡ್ಲಿಕ್ಕೆ ಆಗುವುದಿಲ್ಲ ಅನ್ನೋದು ಸ್ಪಷ್ಟವಾಗಿ ನಾವು ಒಂದು ವಾತಾವರಣ ಸ್ಪಷ್ಟವಾಗಿ ಅವರಿಗೆ ತಿಳುವಳಿಕೆ ಮಾಡಿಕೊಟ್ಟಿದ್ರು ಕೂಡ ಒಪ್ಕೊಂಡಿದ್ದಾರೆ. ಆದ್ರೆ ಅದನ್ನ ಸಾಧ್ಯತೆ ಕಡಿಮೆ ಇದೆ ಅಂತ ತಿಳ್ಕೊಂಡು ನಾವು ಈ ಮುಖಾಂತರ ಎಲ್ಲಾ ಜಿಲ್ಲೆಯಲ್ಲಿ ಫೆಡರೇಷನ್ ಇಂದ ಈ ಒಂದು ಇಂಟಿಮೇಷನ್ ಬಂದಿದೆ. ಎಲ್ಲಾ ಜಿಲ್ಲೆಗಳಿಗೆ ಎಲ್ಲಾ ಡಿಸಿಗಳಿಂದ ನಮ್ಮೊಂದು ಮನವಿ ಕೊಟ್ಟು ಅವರಿಂದ ರಿಪ್ರೆಸೆಂಟೇಷನ್ ಮಾಡಿಸ್ಕೊಡಿ, ಅವರಿಂದ ರಿಕಮೆಂಡೇಶನ್ ಮಾಡಿಕೊಡಿ ಅನ್ನುವಂಥ ಒಂದು ರಿಕ್ವೆಸ್ಟ್ ಇದೆ. ಈ ಮನವಿಯನ್ನ ನಮಗೆ ಇವತ್ತು ನಮ್ಮ ಡಿಸಿ ಜಿಲ್ಲಾಧಿಕಾರಿಗಳ ಆಬ್ಸೆನ್ಸ್ ಅಲ್ಲಿ ಡೆಪ್ಯೂಟಿ ತಹಸೀಲ್ದಾರ್ ತಗೊಂಡಿದ್ದಾರೆ. ಅದಕ್ಕೆ ಅವ್ರು ರಿಕಮೆಂಡ್ ಮಾಡ್ಲಿಕ್ಕೆ ನಾವು ಮನವಿ ಮಾಡಿದ್ವಿ.
ಸರ್, ಪ್ರಮುಖ ಬೇಡಿಕೆ ಏನು?
ಪ್ರಮುಖ ಬೇಡಿಕೆಗಳಲ್ಲಿ ನಮ್ಮಲ್ಲಿ ಲೈಸೆನ್ಸ್ ಏನು, ಸಾರಿ, ಸನ್ನದ್ದು ಫೀ, ನಮ್ಮ ಮಾರ್ಜಿನ್, ಮೇಜರ್ ಮಾರ್ಜಿನ್ 10 ಇದ್ದದ್ದನ್ನ ಅದನ್ನ 20 ಮಾಡಿಕೊಡಿ. ಅದರಿಂದ TDS ಹೋದ್ ಕೂಡ ನನಗೆ 17, 18 ಉಳಿತದೆ. ಮತ್ತೆ 10 ಅಂತೇಳಿ ಯಾವಾಗಲೂ ಉಳಿಯೋದಿಲ್ಲ. ಆ TDS ಅನ್ನು ಕಟ್ ಮಾಡ್ಕೋತಾರ, ಅದು ಟ್ರಾನ್ಸ್ಪೋರ್ಟೇಷನ್ ಇರ್ತದೆ. ಆ ನಂತರ ನಮ್ಮ ಒಂದು ಈ ಆಕ್ಷನ್ ಅಲ್ಲಿ ಹೋಗುವಂತ ವಾತಾವರಣ ನಿರ್ಮಾಣ ಮಾಡ್ತಾರೆ. ಅದು ಒಂದು ಹೆದರಿಕೆ, ಒಂದು ತಂತ್ರ. ಆಕ್ಷನ್ ಮಾಡ್ಲಿಕ್ಕೆ ಎಲ್ಲಿ ಪ್ರಯೋಜನ ಇಲ್ಲ. ಅಂದ್ರೆ ಈಗಾಗಲೇ ಲೈಸೆನ್ಸ್ ಕೋಟಾಗಳೇನಿದಾವ, ಕೋಟಾಗಳನ್ನು ನಿಂತು ಸುಮಾರು ವರ್ಷ ಆಗಿದೆ. ಆದ್ರೂ ಕೂಡ CL 7, CL 4 ಅಂತ ಹೇಳಿ ಈಗಾಗಲೇ ಕೊಟ್ಟಿದ್ದಾರೆ. ಇದರಿಂದ ದೊಡ್ಡ ತೊಂದರೆಗಳು. CL 7 ಇಂದ ನಮಗೆ ಮೂರು ಮೂರು ಕೌಂಟರ್ಗಳನ್ನ ಮಾಡಿ ವ್ಯವಹಾರಗಳನ್ನ ಮಾಡ್ತಾ ಇದ್ದಾರೆ. CL 4 ಅಂದ್ರೆ, CL 4 ಅಂದ್ರೆ ಒಂದು ಸ್ಪೆಸಿಫಿಕ್ ಒಂದು ರೀಜನ್ ಇದೆ, ಕ್ಲಬ್ ಅದು. ಕ್ಲಬ್ ಅಲ್ಲಿ ಏನಿರ್ಬೇಕು ಆ ಕ್ಲಬ್ ಅಲ್ಲೂ ಇಲ್ಲ ಅದನ್ನ ಕೂಡ ಅದನ್ನ ಕ್ಲಬ್ ಅನ್ನು ಕೊಡ್ತಾ ಇದ್ದಾರೆ. ಅಂತವನ್ಗಳನ್ನ ಈಗಾಗಲೇ ಕೊಟ್ಟದ್ದನ್ನ ಸ್ಟಾಪ್ ಮಾಡಿ ಮುಂದೆ ಯಾವುದು ಕೊಡ್ಲಾರ್ದು ಅನ್ನೋ ಒಂದು ಬೇಡಿಕೆ ಇದೆ. ಆನಂತರ ನಮ್ಗೆ ಅನುಕೂಲತೆ ಮಾಡಿಕೊಂಡಕ್ಕೆ ಈಗ CL 2 ಅಲ್ಲಿ ಅಂದ್ರೆ ರಿಟೇಲ್ ಶಾಪ್ ಅಲ್ಲಿ ನಮ್ಗೆ ಲೂಸ್ ಮಾರುವಂತಹ ಒಂದು ಅನುಕೂಲತೆ ಮಾಡಿಕೊಡ್ಬೇಕು. CL 9 ಅಲ್ಲಿ ಅಂದ್ರೆ ಬಾರಲ್ಲೇ ಅದು ಪಾರ್ಸಲ್ ಕೂಡ ಅನುಕೂಲತೆ ಮಾಡಿಕೊಡ್ಬೇಕು ಅನ್ನೋದು ಇಚ್ಛೆ ಇದೆ. ಇದರಿಂದ ಯಾವುದೇ ತರದ್ದು ಇಲ್ಲಿಗಲ್ ಆಕ್ಟಿವಿಟೀಸ್ ಮಾಡಕ್ಕೆ ಚಾನ್ಸ್ ಇರಲ್ಲ. ಸರ್ಕಾರಕ್ಕೆ ಏನು ಬೇಕಾಗಿದೆ ಇಲ್ಲಿಂದ ಸರ್ಕಾರಕ್ಕೆ ಸೇಲ್ ಮಾಡಿದ್ರೆ ಸರ್ಕಾರಕ್ಕೆ ರೆವೆನ್ಯೂ ಸಿಗ್ತದೆ ಅನ್ನೋದು ನಮ್ಮ ಹೇಳಿಕೆ ಇದೆ. ಈಗ
ಮುಖ್ಯಮಂತ್ರಿ ಮನವಿ ಕೊಟ್ಟಿದ್ದಾರೆ ಸರ್ ಇದು ಸರ್.
ಮೊನ್ನೆ ಕಾಪಿ ಕೊಟ್ಟದ ಕಾಪಿನೇ ಇಲ್ಲಿದೆ.
ಮುಖ್ಯಮಂತ್ರಿ ಕೊಟ್ಟಿದ್ದಾರೆ?
ಹೌದು.
ಯಾವಾಗ ಕೊಟ್ಟಿದ್ದಾರೆ ಸರ್?
ಈಗ ಕೊಟ್ಟಿದ್ದನ್ನ ಈಗ ಮನವಿ ಒಂದು ಕಾಪಿ ನಿಮ್ಗೆ ಕೊಡ್ತಾ ಇದ್ವಿ.
ಅದಕ್ಕೆ ಮುಂಚೆ?
ಅವ್ರಿಗೆ ಅದಕ್ಕೆ ಮುಂಚೆ ನಾವು ಸ್ಟ್ರೈಕ್ ಮಾಡಿದ್ವಿ ಸುಮಾರು 22 ಡಿಸೆಂಬರ್, 22 ಡಿಸೆಂಬರ್, ನವೆಂಬರ್, 22 ನವೆಂಬರ್ಗೆ ಒಂದು ಫ್ರೀಡಮ್ ಪಾರ್ಕ್ ಅಲ್ಲಿ ಎಂಟೈರ್ ಸ್ಟೇಟ್ ಸುಮಾರು 10,000 ಜನ ಸೇರಿ ಒಂದು ಮೆಮೊರಂಡಮ್ ಕೊಟ್ಟಿದ್ವಿ. ಆವಾಗ ನಮ್ಮ ಇಲಾಖೆಯ ಸಚಿವರಾದ ಸಿ ತಿಮ್ಮಾಪುರ ಅವರಿಗೂ ನಾವು ಕೂಡ ಅಲ್ಲಿಗೆ ಬರ್ಲಿಕ್ಕೆ ಹೇಳಿದ್ವಿ. ಅವರು ಆ ಮನವಿನ ತಗೊಳ್ಳಿಲ್ಲ. ಸೀದಾ ನಾವು ಇವ್ರು ಕೊಡಬೇಕಾಗಿದೆ, ಏನು ಚೀಫ್ ಮಿನಿಸ್ಟರ್, ಮುಖ್ಯಮಂತ್ರಿಗಳು ಕೊಟ್ಟು ಅವರಿಂದ ನಾವು ಸಹಾನುಭೂತಿ ಪಡ್ಕೊಂಡಿದ್ದೇವೆ. ಒಂದು ಕ್ಯಾಬಿನೆಟ್ ಮೀಟಿಂಗ್ ಕೂಡ ನಮ್ಮ ಜೊತೆಗೆ ಆಗಿದೆ. ಒಂದು ಕಾನ್ಫರೆನ್ಸ್ ಅಂದ್ರೆ ಅಡಿಷನಲ್ ಸೆಕ್ರೆಟರಿ, ಆನಂತರ finance secretary, excise minister, excise commissioner ಎಲ್ಲ ಜಾಯಿಂಟ್ ಆಗಿ ನಮ್ಮ ಮನವಿಯನ್ನ ಬಹಳ ಸಮಾಧಾನ ಕೇಳ್ಕೊಂಡು ಇಲ್ಲಿ ರಿಯಲ್ ಬೇಡಿಕೆಗಳು ಇದಾವ ಅನ್ನೋದು ಕನ್ವಿನ್ಸ್ ಮಾಡಿದ ನಂತರ ನಾವು ಮೀಟಿಂಗ್ ಅಂತ ಹೊರಗೆ ಬಂದಿದ್ದೇವೆ. ನಮ್ಮ ವಿಡ್ರಾ ಏನು ಸ್ಟ್ರೈಕ್ ಕೂಡ ಇತ್ತು, ಅದನ್ನು ವಿಡ್ರಾ ಮಾಡ್ಕೊಂಡಿದ್ದೀವಿ.
ಆಮೇಲೆ sir?
TM Merwade, State Federation of Wine Merchants Association treasurer ಮತ್ತು ಇಲ್ಲಿ ಹುಬ್ಳಿ ಲಿಕ್ಕರ್ ಅಸೋಸಿಯೇಷನ್ ಗೌರವಾಧ್ಯಕ್ಷರು.